ದಯಮಾಡಿ ಇದಕ್ಕೆ ಪೂರ್ಣ ಪ್ರಮಾಣದ ತನಿಖೆ ಆಗಲಿ. ಸಂತ್ರಸ್ತ ಮಹಿಳೆಯರಿಗೆ ನ್ಯಾಯವನ್ನು ಕೊಡಿಸುವಂಥದ್ದು ವ್ಯವಸ್ಥೆಯನ್ನು ನಾವು ಕಾಂಗ್ರೆಸ್ ಪಕ್ಷ ಮಾಡಿದೆ. ಅವರಿಗೆ ಹಣದ ಸಹಾಯ ಆದಿಯಾಗಿ ಅವ್ರ ಲೀಗಲ್ ಎಕ್ಸ್ಪೆನ್ಸಸ್ಗೆ ಏನೆಲ್ಲ ಆಗಬೇಕು ಅದನ್ನು ಕೊಡುವಂಥದ್ದಕ್ಕೆ ರಾಹುಲ್ ಗಾಂಧಿ ಅವರು ಮತ್ತೆ ಸುರ್ಜೇವಾಲ ಅವರು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಕರ್ನಾಟಕ ರಾಜ್ಯ ಸರ್ಕಾರ ಮಾಡುತ್ತೆ. ಅದಕ್ಕೆ ನೀವು ಬೇರೆ ರೀತಿ ವರ್ತಿಸುವಂಥ ಕೆಲಸವನ್ನ, ಬೇರೆ ರೀತಿ ವ್ಯಾಖ್ಯಾನ ಮಾಡುವಂಥ ಕೆಲಸವನ್ನ ದಯಮಾಡಿ ಮಾಡಕ್ ಹೋಗ್ಬೇಡಿ. ಕುಮಾರಸ್ವಾಮಿ ಅವರೇ, ಸಣ್ಣ ಸಣ್ಣ ವಿಚಾರಗಳನ್ನ ನೀವು ನಿನ್ನೆ ಪ್ರೆಸ್ ಮೀಟ್ ನಾನು ನೋಡಿದೆ. ನೀವು ಏನು ಪ್ರೆಸ್ ಮೀಟ್ ಅಲ್ಲಿ ಏನು ಹೇಳ್ತಾ ಇದ್ದೀರಾ ಅನ್ನುವಂಥದ್ದು ನನಗಂತೂ ಒಂಚೂರು ಅರ್ಥ ಆಗಲಿಲ್ಲ. ಟಾಪ್ ಟು ಬಾಟಮ್ ಏನು ಅರ್ಥ ಆಗಲಿಲ್ಲ. ಸುಮ್ಮನೆ ಮಾಧ್ಯಮದ ಮುಂದೆ ಬರಬೇಕು, ದಿಕ್ಕು ತಪ್ಪಿಸ್ಬೇಕು, ಸಿದ್ದರಾಮಯ್ಯನವ್ರನ್ನ ಮತ್ತೆ DK Shivakumar ಅವ್ರನ್ನ ಆಪಾದನೆ ಮಾಡಬೇಕು, ಅವ್ರನ್ನ ಶಿಕ್ಷುವಂತ ಕೆಲಸವನ್ನ ಮಾಡಬೇಕು. ನಿಮ್ಮಲ್ಲಿ ಯಾವ್ದಾದ್ರು ಒಂದು ಸ್ಮಾಲ್, ಒಂದೇ ಒಂದು ಸ್ಮಾಲ್ 1% ಅಂಶ ಸತ್ಯ ಇರುವಂತ ಅಂಶದ ದಾಖಲೆಗಳಿದ್ರೆ ಇವ್ರ ವಿರುದ್ಧ ಬಿಡುಗಡೆ ಮಾಡ್ರಿ. ಪೇಪರಲ್ಲಿ ಬಂದಿದ್ದು ಮತ್ತೊಬ್ರು ಹೇಳಿದ್ದು ಮತ್ತೆ ದೇವರಾಜೇಗೌಡ ಹೇಳಿದ್ದಂತ ಅಂಶವನ್ನ ಇಟ್ಕೊಂಡು ನೀವು ಸರ್ಕಾರದ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ವಿರುದ್ಧ ಆಪಾದನೆ ಮಾಡ್ತಾ ಇರುವಂಥದ್ದು, ನೀವೊಬ್ರು ಮುಖ್ಯಮಂತ್ರಿಗಳಾಗಿದ್ರಿ ಎಷ್ಟು ಮಟ್ಟಿಗೆ ಸರಿ? ಅದು ನಿಮ್ಮ ಅಣ್ಣನ ಮಗ ಅನ್ನುವಂಥದ್ದು ಉದ್ದೇಶದಿಂದ ನಿಮ್ಮ ಫ್ಯಾಮಿಲಿ ಪ್ರೊಟೆಕ್ಷನ್ ಅಂದ್ರೆ ನೀವೇನು ಬೇಕಾದ್ರೂ ಮಾಡ್ಬೋದು, ಯಾರು ಲಾ ಅಂಡ್ ಆರ್ಡರ್ ನಿಮ್ಗೆ ಅನ್ವಯಿಸಲ್ಲ ಅನ್ನುವಂಥದ್ದು ಹೇಳ್ಬಿಡಿ. ನೀವು ನಮಗೆ ಅನ್ವಯಿಸಲ್ಲ ಇದು, ನಾವೇನು ಮಾಡಿದ್ರು ನಡೆಯುತ್ತೆ ಕರ್ನಾಟಕದಲ್ಲಿ ಅನ್ನುವಂಥದ್ದು BJP JDS ಅವರು ಸ್ಪಷ್ಟಪಡಿಸ್ಬಿಡ್ಲಿ. ನಾವು ಸುಮ್ಮನಿದ್ ಬಿಡ್ತೀವಿ ನೋಡೋಣ. ಹಂಗಾರೆ ನಿಮ್ಮ ಕೇಂದ್ರದ ನರೇಂದ್ರ ಮೋದಿ ಅವರು ಸುಮ್ಮನಿರ್ತಾರೆ ನೋಡೋಣ. ನಿನ್ನೆನೂ ಕೂಡ ಭಾಷಣ ಮಾಡೋಲ್ಲ ನರೇಂದ್ರ ಮೋದಿ ಅವರು, ಅದೆಲ್ಲೋ ಗುಜರಾತಲ್ಲಿ ಓಟ್ ಹಾಕ್ಬಿಟ್ಟು ಬಂದ್ಮೇಲೆ ಕಠಿಣ ಶಿಕ್ಷೆ ಆಗಬೇಕು ಅಂತ. ಯಾರು ಕಠಿಣ ಶಿಕ್ಷೆ ಆಗ್ಬೇಕು ಹೇಳ್ರಿ? ಯಾರಿಗ ಕಠಿಣ ಶಿಕ್ಷೆ? ಪ್ರಜ್ವಲ್ಗ ಯಾರಿಗೆ? ಇಲ್ಲ ದೂರ್ ಕೊಟ್ಟವ್ರಿಗೆ ಕಠಿಣ ಶಿಕ್ಷೆ ಮಾಡಿಸ್ತೀರಾ? ನಿಮ್ ಸರ್ಕಾರ ಇಲ್ಲ, ಕಾಂಗ್ರೆಸ್ ಸರ್ಕಾರ ಇರೋದಿಲ್ಲಿ. ನಿಮ್ ಸರ್ಕಾರ ಇದ್ರೆ ಅದು ಮಾಡ್ತಿದ್ರಿ, ನೀವೆಲ್ಲ ಉಲ್ಟಾ ಮಾಡ್ತಿದ್ರಿ. ದೂರ್ ಕೊಟ್ಟವ್ರನ್ನೇ ನೀವು ಶಿಕ್ಷುವಂತ ಕೆಲಸವನ್ನ ಮಾಡ್ಬಿಡ್ತಿದ್ರಿ. ಅದೀಗ ಆಗಲ್ಲ. ಅದರಿಂದ ಕೊನೆಯದಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇನೆ, ಕುಮಾರಸ್ವಾಮಿಯವರೇ, JDS ಮುಖಂಡರುಗಳೇ, BJPಯವರೇ, ದಯಮಾಡಿ ನಾನು ನಮ್ಮ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೋತೀವಿ. ಒಂದು ಪತ್ರ ಕೂಡ ಬರೀತಾ ಇದ್ದೀವಿ. ದೇವರಾಜೇಗೌಡನ ಮಂಪರ್ ಪರೀಕ್ಷೆಗೆ ಒಳಪಡಿಸ್ಬೇಕು. BY Vijayendra ಅವ್ರನ್ನ ಮಂಪರ್ ಪರೀಕ್ಷೆಗೆ ಒಳಪಡಿಸ್ಬೇಕು. R Ashok ಅವ್ರನ್ನ ಮಂಪರ್ ಪರೀಕ್ಷೆಗೆ ಒಳಪಡಿಸ್ಬೇಕು. ಈ ಮೂರು ಜನನ್ನು, ಪ್ರೀತಮ್ ಗೌಡ, ಈ ನಾಲ್ಕು ಜನನು ನೀವು ಇದಕ್ಕೆ ಮಂಪರ್ ಪರೀಕ್ಷೆಗೆ ಒಳಪಡಿಸ್ಬಿಟ್ರೆ ನೋಡಪ್ಪ, ಸತ್ಯಾಸತ್ಯತೆ ಸಂಪೂರ್ಣವಾಗಿ ಹೊರಗಡೆ ಬಂದ್ಬಿಡುತ್ತೆ. ದೇವರಾಜೇಗೌಡನ ಪಾತ್ರ ಏನು, ದೇವರಾಜೇಗೌಡ ಎಷ್ಟಕ್ಕೆ ಬುಕ್ ಆಗಿದ್ದಾರೆ, ಪೈಪೋಟಿ ಮೇಲೆ ಹಣವನ್ನ ಮುಂಗಡ ಬುಕ್ಕಿಂಗ್ ಯಾರು ಕೊಟ್ಟಿದ್ದು, ಆನ್ಲೈನಲ್ಲಿ ಎಷ್ಟು ಅಮೌಂಟ್ ಟ್ರಾನ್ಸ್ಫರ್ ಆಗಿದೆ, ಅವೆಲ್ಲ ಮಾಹಿತಿ ತಗೊಂಡಿದ್ದೀವಿ ನಾವು. ಒಂದೊಂದೇ ಬಿಡ್ತೀವಿ. ಇಲ್ಲಿವರೆಗೂ ನಾವೇನು ಹೇಳಕ್ ಹೋಗಿಲ್ಲ ನಿಮ್ಗೆ. ದೇವರಾಜೇಗೌಡ್ರೆ, ನೀವೇ ಬಂದು ಮಿಕಾ ಬಿದ್ದಂಗೆ ಬಿದ್ದಿದ್ರಿ ಬಲೆಗೆ, ಎಲ್ಲೂ ಹೋಗಲ್ಲ, ಹೊರಗಡೆ ತತ್ತೀವಿ. ಲಾ ಮಾಡಿದೀವಿ ಅಂದ ತಕ್ಷಣ ನಿಮ್ಮನ್ನ ಯಾರು ಮುಟ್ಟಂಗಿಲ್ಲ, ನಿಮ್ಮ ವಿರುದ್ಧ ಯಾರು ಮಾತಾಡಂಗಿಲ್ಲ ಅಂತ ಅಲ್ಲ. ನೀವು ಮಾತ್ರ ಯಾರನ್ನ ಬೇಕಾದ್ರೂ ಮಾತಾಡ್ಬೋದು, ಯಾರ ವಿರುದ್ಧ ಬೇಕಾದ್ರೂ ಮಾತಾಡ್ಬೋದು. ಕುಮಾರಸ್ವಾಮಿ ಗ್ಲಾಸ್ ಹೌಸ್ ಒಳಗಡೆ ಕೂತ್ಕೊಂಡು ನಮ್ಮ ವಿರುದ್ಧ ಯಾರು ಕಲ್ಲೊಡೆಯಂಗಿಲ್ಲ, ನಾವು ಹೊಡಿಬಹುದು. ಅಂದ್ರೆ ಕೋರ್ಟ್ಗೆ ಹೋಗಿ ಕುಮಾರಸ್ವಾಮಿ ವಿರುದ್ಧ, HD ದೇವೇಗೌಡರ ವಿರುದ್ಧ ಯಾರು ಮಾತಾಡಂಗಿಲ್ವಂತೆ, ಇವ್ರು ಮಾತ್ರ ಮಾತಾಡ್ಬೋದಂತೆ ಬೇರೆಯವ್ರಿಗೆ. ಗ್ಲಾಸ್ ಹೌಸ್ ಒಳಗಡೆ ಕೂತ್ಕೊಂಡು ನಮಗೆ ಕಲ್ಲು ಹೊಡಿದಂಗೆ ನೋಡ್ಕೊಳ್ಳಿ ಸ್ವಾಮಿ, ಪ್ರೊಟೆಕ್ಷನ್ ಕೊಡಿ, ಕೋರ್ಟ್ ಪ್ರೊಟೆಕ್ಷನ್ ಕೊಟ್ಟಾಯ್ತು. ಇವ್ರು ಮಾತ್ರ ಕಲ್ಲು ಹೊಡಿಬೋದು, ಬೇರೆಯವ್ರಿಗೆಲ್ಲ ಹೊಡ್ಕೊಂಬರ್ಬೋದು, ಸುಳ್ಳೆಲ್ಲ ಹೇಳ್ಕೊಂಡು ತಿರುಗಾಡ್ಬೋದು. ಇದು ಕೋರ್ಟು ಸೋಮೋಟ ತಗೋಬೇಕು, ಇದನ್ನ ಸೇಮ್ ಡೈರೆಕ್ಷನ್ಸ್ ಅವ್ರಿಗೆ ಕೊಡಬೇಕು. ಕೋರ್ಟ್ ಇಂಪಾರ್ಷಿಯಲ್ ಆಗಿ ಸೇಮ್ ಡೈರೆಕ್ಷನ್ಸ್ ಕೊಡಬೇಕು. ನೀನು ಯಾರು ಮಾತಾಡಂಗಿಲ್ಲಪ್ಪ ಅಂತ ಹೇಳ್ಬೇಕು. ಇವ್ರ ವಿರುದ್ಧ ಯಾರು ಮಾತಾಡಂಗಿಲ್ಲ, ಇವ್ರು ಮಾತ್ರ ಮಾತಾಡ್ಬೋದು. ಪ್ರತಾಪ್ ಸಿಂಹನ ವಿರುದ್ಧ ಯಾರು ಪ್ರೆಸ್ ಮೀಟ್ ಮಾಡಂಗಿಲ್ಲ, ಪ್ರತಾಪ್ ಸಿಂಹ ಮಾತ್ರ ಎಲ್ಲಾರನ್ನೂ ಬೈಬೋದು. ನನ್ನ ವಿಚಾರದಲ್ಲಿ ತಂದ್ರಲ್ಲ ಅಷ್ಟೇ. ಆ ಥರ ಹಂಗ ಆಗ್ಬಾರ್ದು. ನ್ಯಾಯ ನ್ಯಾಯ, ಎಲ್ರಿಗೂ ನ್ಯಾಯಯುತವಾಗಿ ನಡ್ಕೊಳ್ಳುವಂಥದ್ದು ಆಗಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶವಾಗಿದೆ. ಪಾಪ ನಮ್ಮ ಭಾಗದ ಒಕ್ಕಲಿಗ ಮುಖಂಡರುಗಳು, JDS ಮುಖಂಡರುಗಳಾದಂಥ GT ದೇವೇಗೌಡರು ಮತ್ತು ಸಾರಾ ಮಹೇಶ್ ಅವರು, ಅವ್ರ ಮೇಲೆ ನಮಗೆ ಬಹಳ ಅಪಾರ ಗೌರವ ಇದೆ. ಪಾಪ ಅವರು ಅಲ್ಲಿಂದ ಡೈರೆಕ್ಷನ್ಸ್ ಬಂದವರೇ ನಾನು ಏನೋ ಪ್ರೆಸ್ ಮೀಟ್ ಮಾಡಿದ್ರು, ನಿವೃತ್ತಿ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಆಗ್ಬೇಕು ಅಂತ. ನಿವೃತ್ತಿ ಯಾಕೆ? ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ.
ಹಾಲಿ
ಆ ನಿವೃತ್ತಿ ಅಂತ ಹೇಳಿದ್ರು ನಾನು ಹಾಲಿ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರ ನೇತೃತ್ವದಲ್ಲಿ ತನಿಖೆ ಆಗಲಿ ಅಂತ ನಾವು ಒತ್ತಾಯಿಸ್ತೀವಿ.
ಸರಿ, ದೇವರಾಜೇಗೌಡ ಕುಮಾರಸ್ವಾಮಿ ಅವ್ರನ್ನ ಭೇಟಿ ಮಾಡಿ ಅವ್ರಿಗೂ ಮನವಿ ಮಾಡಿದ್ರು ಅಂತ ಹೇಳ್ತಾರಲ್ಲ, ಅದೆಲ್ಲ
ದಯಮಾಡಿ ಮಾಡಿಸಿ. ಅದೆಲ್ಲ ತನಿಖೆನಲ್ಲಿ ಬರುತ್ತೆ. ಒಂದೊಂದೇ ಒಂದೊಂದೇ ಎಲ್ಲ ಮಾಹಿತಿಯನ್ನು ತಗೊಳ್ಳುವಂತ ಕೆಲಸವನ್ನ ಮಾಡ್ತೀವಿ. ಇವತ್ತು ನಾಳೆ ನೋಟಿಸ್ ಕೊಡುವಂತ ಕೆಲಸ SIT ಮಾಡುತ್ತೆ.
ಅಲ್ಲ, ಭೇಟಿ ಮಾಡಿರೋದು ಏನಾದ್ರು ಸತ್ಯ?
ಅಲ್ಲ, ಸತ್ಯ ಸತ್ಯ, 100ಕ್ಕೆ 100ರಷ್ಟು ಸತ್ಯ. ಅಶೋಕ್ ಅವ್ರನ್ನ ಭೇಟಿ ಮಾಡಿಲ್ವ ದೇವರಾಜೇಗೌಡರು? ದೇವರಾಜೇಗೌಡರು ಯಾವ ಪಾರ್ಟಿಯವರು ಸ್ವಾಮಿ? ಯಾವ ಪಾರ್ಟಿಯವರು ಅವರು? BJP ಅವರಲ್ವಾ? BJP candidate ಆಗಿರ್ಲಿಲ್ವಾ? ಹಾ, ಅವನು ಅದಂಗೆ ನೀವು ದೇವರಾಜೇಗೌಡ DK Shivakumar ಪರವಾಗಿ ಮಾತಾಡ್ತಾರ? ನೇರ ನ್ಯಾಚುರಲ್ ಮಾತಾಡಲ್ಲ. ದೇವರಾಜೇಗೌಡನ ಮಂಪರ್ ಪರೀಕ್ಷೆಗೆ ಒಳಪಡಿಸಿದ್ರೆ ಸಂಪೂರ್ಣವಾಗಿ ಎಲ್ಲ ಮಾಹಿತಿ ಸಿಕ್ಬಿಡುತ್ತೆ. ಮಾಡ್ತಾರೆ ಅವರು, SIT ಅವರು 100ಕ್ಕೆ 100ರಷ್ಟು ಮಾಡ್ತಾರೆ. 6 ಜನ IPS officers ಇರೋದು, ಎಲ್ಲ ಅಪ್ರೈಟ್ ಆಫೀಸರ್ಸ್, ಎಲ್ಲ ಲೇಡಿ IPS ಆಫೀಸರ್ಸ್ಗಳು. IPS officers, IAS officers direct ಆಗಿ ಯಾರು ಎಂಪ್ಲಾಯೀಸ್ ಅವರು? ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸಾ? ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ ಅವರು. ಅವ್ರ ಕಂಟ್ರೋಲ್ ಇದೆ ಅದು.
ಕುಮಾರಸ್ವಾಮಿ ಅವರು ಮೊದಲೇ ಗೊತ್ತಿದ್ದು ಟಿಕೆಟ್ ಕೊಟ್ಟಿದ್ದಾರೆ ಅಂತ ನಿಮ್ಮ
ಕುಮಾರಸ್ವಾಮಿ, ಅಮಿತ್ ಶಾ ಎಲ್ರಿಗೂ ಗೊತ್ತಿರುವಂತ ವಿಚಾರ. ಯಾಕೆಂದ್ರೆ ಇದೇ ದೇವರಾಜೇಗೌಡ ಅಡ್ಮಿಟ್ ಮಾಡ್ಕೊಂಡವ್ರೆ. 2023 24ನೇ ತಾರೀಕು ಡಿಸೆಂಬರ್ ತಿಂಗಳಲ್ಲಿ ಅವರು ಒಂದು ಪತ್ರವನ್ನ CD ಸಮೇತ ಕಳಿಸ್ತಾರೆ. ಎಲ್ಲಿಗೆ? ಅಮಿತ್ ಶಾ ಅವರಿಗೆ ಮತ್ತು ವಿಜಯೇಂದ್ರ ಅವರಿಗೆ. ವಿಜಯೇಂದ್ರ ಮೂಲಕ ಅಪಾಯಿಂಟ್ಮೆಂಟ್ ಕೊಡಿಸುವಂತದಕ್ಕೆ ಒಂದು ಪ್ರಯತ್ನ ಆಗುತ್ತೆ, ಎಕ್ಸ್ಪ್ಲೈನ್ ಮಾಡಕ್ಕೆ ಎಕ್ಸ್ಪ್ಲನೇಷನ್ ಆಗುತ್ತೆ. ವಿಜಯೇಂದ್ರನೇ ಹೋಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ದೇವರಾಜರು ಕರ್ಕೊಂಡು ಹೋಗ್ತಾರೆ, ಒಳಗಡೆ ಕರ್ಕೊಂಡು ಹೋಗಲ್ಲ ದೇವರಾಜೇಗೌಡನ, ಹೊರಗಡೆ ನಿಲ್ಲಿಸ್ಬಿಟ್ಟು ಇವರೇ ಹೋಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ನೋಡಿ ಹಿಂಗೆ ರೇವಣ್ಣನ ವಿರುದ್ಧ ಇದೆಲ್ಲ ಇದೇ ಇದೇ ನೋಡಿ ಸ್ವಾಮಿ ಅಂದ್ಬಿಟ್ಟು 20 ನಿಮಿಷ ಪ್ರಜ್ವಲ್ ರೇವಣ್ಣನ ವಿರುದ್ಧ ಇರುವಂತ ಸಿಡಿಗಳೆಲ್ಲ ತೋರಿಸ್ತಾರೆ. ಆವಾಗ ಅಮಿತ್ ಶಾ ಅವರು ಡೈರೆಕ್ಷನ್ಸ್ ಕೊಡ್ತಾರೆ ಕುಮಾರಸ್ವಾಮಿ ಅವರಿಗೆ, ಯಾವ ಕಾರಣಕ್ಕೂ ಅದಕ್ಕೆ ಟಿಕೆಟ್ ಹಂಚಿಕೆ ವಿಚಾರದಲ್ಲಿ ಕೊನೆಯವರೆಗೂ ಪೆಂಡಿಂಗ್ ಇಟ್ಟಿದ್ದು. ಅವ್ರು ಹೇಳಲಿಲ್ಲ, ಅನೌನ್ಸೇ ಮಾಡ್ಲಿಲ್ಲ. 3 ಸೀಟ್ ಅಂದ್ಬಿಟ್ಟು ಹೇಳ್ಬಿಟ್ಟು ಸುಮ್ಮನಿದ್ರು ಅಷ್ಟೇನೆ.
ಅದನ್ನ ಯಾವ ಕಾರಣಕ್ಕೂ ನಿಮ್ಮ ಫ್ಯಾಮಿಲಿ ಮೆಂಬರ್ ಕೊಡಬಾರ್ದು ಅನ್ನುವಂಥದ್ದು ಹೇಳಿದ್ದುಂಟು. ಅಲ್ಲಿ ಕೊಡಬಾರ್ದು, ಇವನಿಗೆ ಕಷ್ಟ ಆಗುತ್ತೆ, ನಾಳೆ ದಿವಸ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಕಷ್ಟ ಅಂತ, ಅದು ಕೊಡ್ತಾರೆ. ಅದು ಗೊತ್ತಿಲ್ಲ ನಿಮಗೆ? ದೇವರಾಜೇಗೌಡ ಹೇಳಿರೋದು ನಾನು ಹೇಳ್ತಾ ಇರೋದು ನಿಮಗೆ. ಡಿಸೆಂಬರ್ ತಿಂಗಳಲ್ಲೇ ನಾನು ಪತ್ರ ಬರೆದಿದ್ದೆ, ಕೊಡಬೇಡಿ ಅವ್ನು ಪ್ರಜ್ವಲ್ ಬಗ್ಗೆ ಅಂತ ಅವರು ಹೇಳಿರುವಂಥದ್ದೇ. ಮಾಹಿತಿಯನ್ನು ಕೊಟ್ಟಿದ್ದೆ, ಡಾಕ್ಯುಮೆಂಟ್ ಸಮೇತ ಕೊಟ್ಟಿದ್ದೀನಿ ಅಂತ ಅವ್ರು ಹೇಳಿರೋದು. ಆ ಕಾರ್ತಿಕ್ ಅನ್ನೋ ಡ್ರೈವರು ಪೆನ್ ಡ್ರೈವ್ನ ತಗೊಂಡು ಯಾರಿಗೆ ಕೊಟ್ಟಿದ್ದ ಅವನು? ಫಸ್ಟು ಅವನೇ ಅಡ್ಮಿಟ್ ಮಾಡ್ಕೊಂಡವನಲ್ಲ.
ಕುಮಾರಸ್ವಾಮಿ ಅವರು ಎಲ್ಲ ರೇವಣ್ಣ ಅವ್ರನ್ನ ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ಎಲೆಕ್ಷನ್ ಕ್ಯಾಂಪೇನ್ ಮಾಡ್ತಾ ಇರುವಾಗ ಇವರು ಸಣ್ಣ ವಯಸ್ಸು, ಕೆಲವು ತಪ್ಪುಗಳನ್ನು ಮಾಡಿದ್ದಾರೆ, ಈ ಸಾರಿ ಕ್ಷಮಿಸಿ ಅವರಿಗೆ ಮತ ಹಾಕಿ ಅಂತೇಳಿ ಕುಮಾರಸ್ವಾಮಿನೇ ಪ್ರಜ್ವಲ್ ರೇವಣ್ಣನಿಗೆ ಪ್ರಚಾರ ಮಾಡಿರೋದು.
ಹಾಸನಲ್ಲಿ ಹೇಳ್ತಾರೆ ಅವರು, ಕುಮಾರಸ್ವಾಮಿ ಅವರು, ಇವರು ನನ್ನ ಮಗ ಇದ್ದಂಗೆ, ರೇವಣ್ಣನ ಮಗ ಅಲ್ಲ, ತಪ್ಪು ಮಾಡಿದಾನೆ, ಹೌದು, ಇದೊಂದೇ ಒಂದ್ಸಾರಿ ಅವಕಾಶ ಕೊಡಿ, ತಪ್ಪು ಮಾಡ್ಬಿಟ್ಟು ಅವನ ಅವಕಾಶ ಕೊಡಿ, ಅವಕಾಶ ಕೊಡಿ ಅಂತ ಪರ್ಪರಿಯಾಗಿ ಬೇಡ್ಕತ್ತಾರೆ.
ಹಾಸನಲ್ಲಿ. ಅದು ಸಣ್ಣ ವಯಸ್ಸು ಅವನು, ಅದು ತಪ್ಪಾಗಿದೆ,
ಸಣ್ಣ ವಯಸ್ಸು ತಪ್ಪು, ಏನ್ ತಪ್ಪು ಮಾಡಿದಾನೆ ಅಂತ ಹೇಳಿ ಮತ್ತೆ ನೋಡೋಣ.
ಅದು ಗೊತ್ತಿದ್ದೇ ಹೇಳಿದಂತಾನೆ ಅವನು.
ಯಾವ ತಪ್ಪು ಅಂತ ಹೇಳಿ ನೋಡೋಣ.
ಇದು ಒಟ್ಟಾರೆ ಚುನಾವಣೆ ಮೇಲೆ ಏನಾದ್ರು ಪರಿಣಾಮ ಬೀರಿದೆ ಸರ್?
ಅಲ್ಲ, ಚುನಾವಣೆ ಮೇಲೆ ಯಾವ ಚುನಾವಣೆ ಮೇಲೆ ಪರಿಣಾಮ ಬೀರಿದೆಯೋ ಇಲ್ವೋ, law will definitely take its own course. Law has to go. ಆ ಮಹಿಳೆಯರಿಗೆ, ಸಂತ್ರಸ್ತೆಯರಿಗೆ ನ್ಯಾಯವನ್ನು ಕೊಡಿಸುವಂತ ದಿಕ್ಕಿನಲ್ಲಿ ಕಾಂಗ್ರೆಸ್ ಪಕ್ಷ ಕೆಲಸ ಮಾಡೇ ಮಾಡುತ್ತೆ. ಇವರೆಲ್ಲ ಈ ಬೆದರಿಕೆಗಳು, ಗೊಡ್ಡ ಬೆದರಿಕೆಗಳಿಗೆ ನಾವು ಎದುರಲ್ಲ. ಕಾಂಗ್ರೆಸ್ ಪಕ್ಷ ಏನ್ ಮಾಡಬೇಕು ಅದು ಮಾಡೇ ಮಾಡುತ್ತೆ. ಮುಖ್ಯಮಂತ್ರಿಗಳು ಏನ್ ಮಾಡ್ಬೇಕು ಅದು ಮಾಡೇ ಮಾಡ್ತಾರೆ. DK Shivakumar ಏನ್ ಮಾಡ್ಬೇಕು ಅದು ಮಾಡೇ ಮಾಡ್ತಾರೆ. ಸರ್ಕಾರ ಏನ್ ಮಾಡ್ಬೇಕು ಅದು ಮಾಡೇ ಮಾಡ್ತದೆ. ಪೊಲೀಸ್ ಟೀಮ್ ಏನಿದೆ ಅದು ಮಾಡ್ತಾರೆ ಅವರು.
ಸರ್, ಇದಕ್ಕೆ ಏನಾದ್ರು ವಿಶೇಷ ನ್ಯಾಯಾಲಯ ಸ್ಥಾಪನೆ ಮಾಡಕ್ಕೆ ಒತ್ತಾಯ ಮಾಡ್ತೀರಾ ಅಂತ?
ಸರ್, SIT ತನಿಖೆ ಶುರು ಮಾಡಿದ್ದಾರೆ.
ಅಲ್ಲ ಸರ್, ಕೋರ್ಟ್.
ಕಲ್ಪ್ರಿಟ್ ಅಲ್ಲ ಸರ್, ಕಲ್ಪ್ರಿಟೇ ಸಿಕ್ಕಿಲ್ವಲ್ಲ ಸರ್. ಇನ್ನ ಮೇನ್ ಅಕ್ಯೂಸ್ ನಂಬರ್ 1 ಇಲ್ವಲ್ಲ ಸರ್, ಇಲ್ಲಿ ದೇಶದಲ್ಲೇ ಇಲ್ವಲ್ಲ ಸ್ವಾಮಿ. ತನಿಖೆ ಯಾರ ವಿರುದ್ಧ ಮಾಡೋದು ನಾವು? ಅಶೋಕ್ ವಿರುದ್ಧ ಮಾಡೋದಾ? ರೇವಣ್ಣ ಅವರು ಪಾಪ ದಿನ ಬೆಳಗ್ಗೆ ಇದ್ರೆ ಒಂದೊಂದು ಕಾಯಿಲೆ ಹೇಳ್ತಾವ್ರೆ.
ಹೊಟ್ಟೆ ಉರಿ, ಹೊಟ್ಟೆ ನೋವು.
HD Revanna ಅವರು ಡೈಲಿ ಒಂದೊಂದು ಗಂಟೆಗೆ ಮಾತಾಡ್ಸಕ್ ಹೋದ್ರೆ ಒಂದೊಂದು ಸಮಸ್ಯೆ ಹೇಳ್ತಾರೆ. ತನಿಖೆ ಸಹಕರಿಸ್ತಾ ಇಲ್ಲ HD Revanna ಅವರು. ಯಾವ್ದೋ ಹೆಂಗ್ಸು ನಾವೇ ಕರ್ಕೊಂಡೋಗ ಎಮ್ಮನ್ನ ಆರ್ಕೆಸ್ಟ್ರೇಟ್ ಮಾಡಿದ್ ನಾವು, ಅವ್ರ ಮಗ ಅಲ್ವಾ ಕಂಪ್ಲೇಂಟ್ ಕೊಟ್ಟಿದ್ದು, ನಮ್ಮ ತಾಯಿ ಕಾಣ್ತಾ ಇಲ್ಲ ಒಂದು ವಾರದಿಂದ ಅಂತ. ಯಾರು ಕಂಪ್ಲೇಂಟ್ ಕೊಟ್ಟಿದ್ದು? ನಾವ ಯಾರು? ಅವ್ರ ಮಗ ಅಲ್ವಾ ಸ್ವಾಮಿ? ಏನ್ ಮಾಡ್ತಾ ಇದ್ದೀರಿ ನೀವು, ಏನ್ ಹೇಳ್ತಾ ಇದ್ದೀರಿ ಹೊರಗಡೆ ಬಂದು ಅಂತ ಅರ್ಥ ಆಗ್ತಾ ಇಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.